ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Banaswadi ಯ fire ಸ್ಟೇಷನ್ ಹಿಂಭಾಗದಲ್ಲಿ ಸುಮಾರು ಮೂರ್ನಾಲ್ಕು ತಿಂಗಳಿಂದ ನಿಂತಿದ್ದಂತಹ ಶಾಲಾ ಬಸ್ನಲ್ಲಿ ಅಚಾನಕ್ ಆಗಿ ಬೆಂಕಿ ಕಾಣಿಸಿಕೊಂಡಿತ್ತು. ತಕ್ಷಣದಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಬೆಂಕಿಯನ್ನ ನಂದಿಸ್ತಾರೆ. ನಂತರದಲ್ಲಿ ನೋಡಿದಾಗ ಆ ಬಸ್ನಲ್ಲಿ ವ್ಯಕ್ತಿಯ ಶವ ಪತ್ತೆಯಾಗಿರುವಂತದ್ದು. ಸದ್ಯ ನಾನೀಗ ಆ ಹೊತ್ತಿ ಉರಿದಂತಹ ಬೆಂಕಿ ಹೊತ್ತಿ ಉರಿದಂತಹ ಒಂದು ಖಾಸಗಿ ಬಸ್ ತೋರಿಸ್ತಾ ಇದ್ದೀನಿ. ಇದು ಆ ಸರ್ಜಾಪುರದ ಒಂದು ಖಾಸಗಿ ಶಾಲೆಯ ವಾಹನವಾಗಿತ್ತು ಮತ್ತು ಇದು ಎಫ್ ಸಿ ಲ್ಯಾಪ್ಸ್ ಆಗಿದ್ದ ಕಾರಣದಿಂದಾಗಿ ಸುಮಾರು ಮೂರ್ನಾಲ್ಕು ತಿಂಗಳಿನಿಂದ ಇದೇ ಸ್ಥಳದಲ್ಲಿ ಈ ಒಂದು ಶಾಲಾ ಬಸ್ ಅನ್ನ ನಿಲ್ಲಿಸಲಾಗಿತ್ತು. ಇವತ್ತು ಸುಮಾರು ಹತ್ತು ಮೂವತ್ತರ ಸುಮಾರಿಗೆ ಆ ಬೆಂಕಿ ಕಾಣಿಸಿಕೊಂಡು ಆ ಅದನ್ನ ನಂತರದಲ್ಲಿ ಪಕ್ಕದಲ್ಲಿ ಇದ್ದಂತ ಒಂದು ಅಗ್ನಿಶಾಮಕ ಕಚೇರಿಗೆ ಇಲ್ಲಿ ಸ್ಥಳೀಯರು ಮಾಹಿತಿಯನ್ನ ಕೊಡ್ತಾರೆ. ತಕ್ಷಣದಲ್ಲಿ ಆ ಒಂದು ಅಗ್ನಿಯನ್ನ ನಂದಿಸಿದ ನಂತರದಲ್ಲಿ ಗಮನಿಸಿದಾಗ ಒಬ್ಬ ವ್ಯಕ್ತಿಯ ಶವ ಕೂಡ ಒಳಗಡೆ ಪತ್ತೆಯಾಗಿರುವಂತದ್ದು. ಸದ್ಯ ಈಗ ಮಳೆ ಬರ್ತಿರುವ ಕಾರಣದಿಂದ ಆ ವ್ಯಕ್ತಿ ಒಳಗಡೆ ಮಲಗೋದಕ್ಕೆ ಹೋಗಿರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಮತ್ತು ಆ ಆತ ಏನಾದ್ರೂ ಬೀಡಿ ಅಥವಾ ಸಿಗರೇಟ್ ಸೇದಿದಂತ ಸಂದರ್ಭದಲ್ಲಿ ಫಾರ್ಮ್ ನಲ್ಲಿ ಮಾಡಿದಂತಹ ಸೀಟಿಗೆ ಹೊತ್ಕೊಂಡಂತ ಬೆಂಕಿ ಇಡೀ ಬಸ್ಗೂ ಆವರಿಸಿಕೊಂಡು ಆತನಿಗೆ ಹೊರಗಡೆ ಬರಲಾಗದೆ ಆತ ಒಳಗಡೆ ಆ ಏನು ಮೃತಪಟ್ಟಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಅದಲ್ಲದೆ ಇದು ಒಂದು ರೀತಿಯಲ್ಲಿ ಡಾರ್ಕ್ ಸ್ಪಾಟ್ ಕೂಡ ಆಗಿರೋದ್ರಿಂದಾಗಿ ಎಲ್ಲೊಂದ್ ಕಡೆ ಅನುಮಾನಗಳು ಕೂಡ ಇರುವಂತದ್ದು. ಎಲ್ಲೊಂದ್ ಕಡೆ ಕೊಲೆ ಆಗಿದ್ರು ಆಗಿರಬಹುದು ಅನ್ನೋ ಆಂಗಲ್ ನಲ್ಲೂ ಕೂಡ ರಾಮಮೂರ್ತಿ ನಗರ ಪೊಲೀಸರು ಈಗ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಸೋಕೋ ಟೀಮ್ ಕೂಡ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ನಡೆಸಿ ಅಲ್ಲಿ ಸಿಗ್ತಕ್ಕಂಥ ಎಲ್ಲ ಎವಿಡೆನ್ಸ್ ಗಳನ್ನ ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ರಾಮಮೂರ್ತಿ ನಗರ ಪೊಲೀಸರು ಕೂಡ ಕುಲಂಕುಷವಾಗಿ ಬಸ್ನ ಒಳಭಾಗದಲ್ಲಿ ಯಾವೆಲ್ಲ ವಸ್ತುಗಳು ಸಿಗ್ತಾ ಇದೆ ಅನ್ನೋದನ್ನ ಇನ್ನೂ ಕೂಡ ಸೋಕೋ ಟೀಮ್ನವರು ಪರಿಶೀಲನೆ ನಡೆಸಿ ಆ ಸ್ಥಳದಲ್ಲಿ ಇನ್ನೂ ಕೂಡ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಸದ್ಯ ಕೆಲವು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಯಾವುದೇ ರೀತಿಯ ಸಿಸಿ ಕ್ಯಾಮೆರಾ ವಿಜುವಲ್ಸ್ ಗಳು ಕೂಡ ಇಲ್ಲ, ಸ್ವಲ್ಪ ನಿರ್ಜನ ಪ್ರದೇಶದ ರೀತಿಯಲ್ಲೇನೆ ಇದು ಕಂಡು ಬರ್ತಾ ಇರುವಂತದ್ದು. ಆ ವ್ಯಕ್ತಿ ಯಾರು, ಏನು ಎತ್ತ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಹಾದೇವ್ ಜೊತೆ ವಿಕಾಸ್, ಟಿವಿ ನೈನ್, ಬೆಂಗಳೂರು.